ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಅಣ್ಣವರ ಒಂದು <clears throat> ವಿಷಯದ ಬಗ್ಗೆ ಮಾತಾಡ್ತೀನಿ. ಆ ವಿಷಯದ ಬಗ್ಗೆಯಿಂದ ಏನಾಯಿತು, ಗಲಾಟೆ ಏನಾಯಿತು, ಅಣ್ಣವ್ರನ್ನ ಬಾಂಬೆಯಲ್ಲಿ ಯಾವ ಥರ ಪ್ರೊಜೆಕ್ಟ್ ಮಾಡಿದ್ರು ಅನ್ನೋದನ್ನ ನಿಮಗೆ ನಾನು ಇವತ್ತು ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತೆರಡು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ನಮಕ್ ಹಲಾಲ್ ಅಂತ ಒಂದು ಹಿಂದಿ ಪಿಕ್ಚರ್ ಓಡ್ತಾ ಇರುತ್ತೆ ಸಂತೋಷ್ ಚಿತ್ರಮಂದಿರದಲ್ಲಿ. ಆ ಫಿಲಮ್ ಯಾವ ಥರ ಅಂದರೆ, ಆ ಪಿಕ್ಚರ್ ಹೀರೋ ಬಂದು ಅಮಿತಾಬ್ ಬಚ್ಚನ್ ಅವರು. ಆ ಪಿಕ್ಚರ್ ಯಾವ ಥರ ಅಂದರೆ, ಒಂದು ಐವತ್ತು ದಿನ ದಾಟಿರುತ್ತೆ. ಐವತ್ತು ದಿನ ದಾಟಿದ್ರು ಆ ಪಿಕ್ಚರು ಓಡ್ತಾ ಥಿಯೇಟ್ರಲ್ಲಿ ಇರುತ್ತೆ. ಥಿಯೇಟ್ರಲ್ಲಿ ಪಿಕ್ಚರ್ ಖಾಲಿ ಇರುತ್ತೆ. ಖಾಲಿ ಇದ್ರೂ ಬೇರೆ ಯಾವುದೇ ಒಂದು ಚಿತ್ರಗಳಿಗೆ ಕೊಡದೆ ಬರೀ ಆ ಪಿಕ್ಚರೇ ಓಡಿಸ್ತಾ ಇರ್ತಾರೆ. ಅದರಲ್ಲೂ ಸಂತೋಷ್ ಚಿತ್ರಮಂದಿರದಲ್ಲಿ ನಿಮಗೆ ಆಗಿನ ಕಾಲಕ್ಕೆ ಹೆಚ್ಚಾಗಿ ಬರೀ ಹಿಂದಿ ಚಿತ್ರಗಳಿಗೆ ಮಾತ್ರ ಪ್ರಾತಿನಿಧ್ಯ ಇತ್ತು. ಹಿಂದಿ ಚಿತ್ರಗಳು ಮಾತ್ರ ಆಗ್ತಿದ್ರಲ್ಲಿ, ಕನ್ನಡ ಚಿತ್ರಗಳು ಕಮ್ಮಿ, ಎಲ್ಲೋ ಅಪರೂಪ, ಒಂದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಪಿಕ್ಚರ್ ಆಗ್ತಿದ್ರು ಅಷ್ಟೇ. ಅದೇ ಸಮಯ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ, ಅಣ್ಣವರ ನೂರ ಎಂಬತ್ತೆರಡನೇ ಚಿತ್ರ, ಒಂದು ಅದ್ಭುತವಾದ ಚಿತ್ರ, ಕುಟುಂಬ ಸಮೇತರಾಗಿ ಒಂದು ಅತ್ಯುತ್ತಮ ಕಾಮಿಡಿ ಚಿತ್ರ ಬಂತು. ಯಾವ್ದು ಆ ಚಿತ್ರ? ಅದೇ ಹಾಲು ಜೇನು. ಹಾಲು ಜೇನು ಸಂತೋಷ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಬೇಕು ಅಂದ್ಬಿಟ್ಟು ಪ್ರೀತಿಯ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಧಾರ ಮಾಡಿದ್ರು. ಸಂತೋಷಲ್ಲಿ ಚಿತ್ರನ ಬಿಡುಗಡೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡಿ ಸಂತೋಷಲ್ಲಿ ಬಿಡುಗಡೆ ಅಂತ ಬಾಯಿ ಮಾತಿಗೆ ಇದು ಮಾಡಿ ಅನೌನ್ಸ್ಮೆಂಟ್ ಮಾಡಿದ್ರು. ಆದರೆ ಸಂತೋಷ್ ಚಿತ್ರಮಂದಿರದ ಮಾಲೀಕರು, ನಾವು ಯಾವುದೇ ಕಾರಣಕ್ಕೂ ರಾಜ್ಕುಮಾರ್ ಅವರ ಅಣ್ಣವರ ಚಿತ್ರವನ್ನು ಸಂತೋಷ್ ಚಿತ್ರಮಂದಿರದಲ್ಲಿ ಕೊಡಲ್ಲ, ಇಲ್ಲಿ ಅಮಿತಾಬ್ ಬಚ್ಚನ್ ಅವರ ಚಿತ್ರ ಓಡ್ತಾರೆ, ಇದನ್ನ ನಾವು ಆ ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಅವರು ಕೊಡಲ್ಲ ಅಂತ ಹೇಳ್ಬಿಟ್ಟು, ಇದರಿಂದ ಸಿಟ್ಟಿಗೆದ್ದಂಥ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಇಲ್ಲ ನನಗೆ ಸಂತೋಷ್ ಬೇಕೇ ಬೇಕು, ಏನಾಗತ್ತೆ ನೋಡೇ ಬಿಡೋಣ ಅವನ ಕೈ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಸಂತೋಷ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಲೇಬೇಕಂತ ಹಠ ಮಾಡಿ ಇದು ಮಾಡಿದ್ರು. ಬರೋ ವಾರ ಪಿಕ್ಚರು, ಈ ವಾರ ಪೇಪರ್ ಜಾಹೀರಾತೆ ಕೊಟ್ಬಿಟ್ರು ಸಂತೋಷ್ ಚಿತ್ರಮಂದಿರದಲ್ಲಿ ಅಂತ. ಥಿಯೇಟ್ರ್ ಒಪ್ಪಿಲ್ಲ, ಏನೂ ಇಲ್ಲ.
ಪಿಕ್ಚರ್ ರಿಲೀಸ್ ಆಗೋದು ಇನ್ನೊಂದು ವಾರ ಇದೆ. ಅಭಿಮಾನಿಗಳಿಗೆ ಆ ಥರ ಆವಾಗೆಲ್ಲ ಅಣ್ಣವ್ರ ಪಿಕ್ಚರ್ಗೆ ಒಂದು ವಾರ ಹದಿನೈದು ದಿವಸ ಮುಂಚೆನೇ ಟಿಕೆಟ್ ಕೊಡ್ತಾಯಿದ್ರು. ಹಾಗೆ ದಿನಾ ಥಿಯೇಟರ್ ಹತ್ರ ಅಭಿಮಾನಿಗಳು ಬರೋರು, ಯಾವಾಗ ಪಿಕ್ಚರು ಯಾವಾಗ ಪಿಕ್ಚರು ಯಾವಾಗ ಟಿಕೆಟ್ ಕೊಡ್ತೀರಾ ಯಾವಾಗ ಟಿಕೆಟ್ ಕೊಡ್ತೀರಾ ಅಂತ. ಥಿಯೇಟ್ರ್ ಅವನಿಗೆ ತಲೆ ಕೆಟ್ಟೋಗ್ಬಿಡ್ತು, ಏನಪ್ಪ ಇದು ಈ ಥರ ಅಭಿಮಾನಿಗಳು ಬಂದು ಕೇಳ್ತಾ ಇದ್ದಾರೆ, ನಾನು ಟಿಕೆಟ್ ಕೊಡದೇ ಇದ್ರೆ ನನ್ನ ಥಿಯೇಟ್ರನ್ನೇ ಹೊಡೆದಾಕ್ಬಿಡ್ತಾರೆ ಇವರು, ಬೇರೆ ಅವ್ರು ಬೇರೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂದ್ಬಿಟ್ಟು ಲಾಸ್ಟ್ಗೂ ಕೊನೆಗೂ ಒಪ್ಪಿ ಸಂತೋಷ್ ಚಿತ್ರಮಂದಿರದಲ್ಲಿ ಹಾಲು ಜೇನು ಚಿತ್ರ ಬಿಡುಗಡೆ ಮಾಡಲು ಒಪ್ಕೊಳ್ತಾರೆ. ಒಪ್ಕೊಂಡು ಚಿತ್ರಮಂದಿರದಲ್ಲಿ ಚಿತ್ರ ಬಿಡುಗಡೆ ಆಗುತ್ತೆ. ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಎಂಬತ್ತು ಅಡಿ ಎಂಬತ್ತು ಅಡಿ ಕಟೌಟ್ನ ಹಾಲು ಜೇನು ಚಿತ್ರಕ್ಕೆ ನೀಡಿದ್ದಾರೆ. ಅದು ಅಣ್ಣವರ ಚಿತ್ರ. ಪ್ರಪ್ರಥಮ ಬಾರಿಗೆ ಎಂಬತ್ತು ಅಡಿ ಕಟೌಟ್ನ ಬೆಂಗಳೂರಿನಲ್ಲಿ ಸಂತೋಷ್ ಚಿತ್ರಮಂದಿರದಲ್ಲಿ ನೀಡಲಾಯಿತು. ಅಣ್ಣವರ ಬೃಹತ್ಕಾರವಾದಂಥ ಕಟೌಟು, ಅಲ್ಲಿ ಅಣ್ಣವರ ಬ್ಯಾಗ್ ಹಿಡ್ಕೊಂಡು ನಿಂತಿರೋ ಕಟೌಟು, ಎಂಬತ್ತಡಿ ಕಟೌಟು ಯಾವ ಥರ ಇತ್ತು ಅಂದ್ರೆ ಅಭಿಮಾನಿಗಳಿಗೊಂಥರ ಖುಷಿ ಆ ಕಟೌಟ್ನ ನೋಡೋಕ್ಕೆ. ಸರಿ, ಚಿತ್ರ ಬಿಡುಗಡೆ ಆಯಿತು, ಯಶಸ್ವಿ ಪ್ರದರ್ಶನ ಕಾಣ್ತು. ಅದೇ ಚಿತ್ರಮಂದಿರದಲ್ಲಿ ಮೂವತ್ತೆಂಟು ವಾರಗಳು ಓಡ್ತು. ಚಿತ್ರ ಬಿಡುಗಡೆ ಆಗಿ ಮಾರ್ನಿಂಗ್ ಶೋ ಆಗಿ ಚಿತ್ರ ಓಡ್ತಾ ಇದೆ ಎಲ್ಲ ಕಡೆ, ಎಲ್ಲ ಬೆಂಗಳೂರು ರಾಜ್ಯಾದ್ಯಂತ, ಬೆಂಗಳೂರಾದ್ಯಂತ, ರಾಜ್ಯಾದ್ಯಂತ ಆ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣ್ತಾ ಇತ್ತು. ಆಗ ಈ ಪಿಕ್ಚರ್ ಇತ್ತಲ್ಲ, ಅದೇಳಿ ಹಿಂದಿ ಪಿಕ್ಚರ್, ಅದ್ಯಾವುದೋ ಹೆಸರು ನೋಡಿ, ನಮಕ್ ಹಲಾಲ್ ಅಂತ ಏನೋ ಪಿಕ್ಚರ್ ಹೆಸರು, ಅಮಿತಾಬ್ ಬಚ್ಚನ್ ಅವ್ರದ್ದು. ಆ ಚಿತ್ರ ಒಂದೆರಡು ಚಿತ್ರಮಂದಿರಗಳಂದ್ರೆ ಬೆಂಗಳೂರು ಬಿಟ್ಟು ಹೊರಗಡೆ ಜಿಲ್ಲೆಗಳಲ್ಲಿ ಓಡ್ತಿದ್ದಂಥ ಚಿತ್ರಮಂದಿರದಲ್ಲಿ ಆ ಚಿತ್ರವನ್ನು ತೆಗೆದುಬಿಟ್ರು. ಹಾಲು ಜೇನು ಚಿತ್ರಕ್ಕೋಸ್ಕರನೇ, ಸಂತೋಷ್ ಥರನೇ ಅಲ್ಲೂ ಒಂದೆರಡು ಮೂರು ಥಿಯೇಟರ್ ತೆಗೆದು ಹಾಲು ಜೇನು ಹಾಕಿದ್ರು. ಇದನ್ನ ಬಾಂಬೆಯಲ್ಲಿ ಕೂತು ಗಮನಿಸ್ತಿದ್ದಂಥ ಅಮಿತಾಬ್ ಬಚ್ಚನ್ ಅವರು, ಏನಿದು, ಯಾಕೆ ನನ್ನ ಪಿಕ್ಚರೆಲ್ಲ ತೆಗಿತಾವ್ರೆ ಬೆಂಗಳೂರಲ್ಲಿ, ತೆಗೆದು ಯಾರ್ದೋ ಒಬ್ರದ್ದು ಪಿಕ್ಚರ್ ಹಾಕ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, ಅವ್ರು ಮಾಡಿಲ್ಲ ಅಂದರೆ ಊಹಾಪೋಹೆ ಇರ್ಬೋದು, ಅವ್ರ ಮುಖಾಂತರನೇ ಇರ್ಬೋದು, ಇಲ್ಲ ಅವರು ಪಕ್ಕ ಶಿಷ್ಯಂದಿರು ಇರ್ಬೋದು, ಇಲ್ಲ ಅವ್ರ ಕಡೆಯವರೇ ಇರ್ಬೋದು, ಯಾರೋ ಒಬ್ರು. ಟ್ರೇಡ್ ಗ್ರೇಡ್ ಅಂತ ಒಂದು ಹಿಂದಿ ಪತ್ರಿಕೆ ಇದೆ. ಆ ಪತ್ರಿಕೆಯಲ್ಲಿ ಅಣ್ಣವ್ರ ಬಗ್ಗೆ ಒಂದು ಲೇಖನ ಬರುತ್ತೆ, ರಾಜ್ಕುಮಾರ್ ಅವರು ಮಿನಿ ಹಿಟ್ಲರ್ ಇದ್ದಂಗೆ ಅಂತ. ಬೆಂಗಳೂರು ಮತ್ತು ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳು ಅವ್ರ ಕೈಯಲ್ಲಿದೆ, ಅವರೊಂಥರ ಸರ್ವಾಧಿಕಾರಿ ಮಾಡ್ತಾ ಇದ್ದಾರೆ, ಅವರು ಮಿನಿ ಹಿಟ್ಲರು, ಕರ್ನಾಟಕನ ಅವರೇ ಒಂಥರ ಇದು ಮಾಡ್ತಾ ಏನಪ್ಪ ಆಳ್ತಾ ಇದ್ದಾರೆ ಅನ್ನೋ ಒಂದು ದುರಹಂಕಾರದ ಮಾತುಗಳನ್ನು ಆ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ. ಆ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ ತಡ, ಬೆಂಗಳೂರಿನಾದ್ಯಂತ ಅಭಿಮಾನಿಗಳು ದಂಗೆ ಹೇಳ್ತಾರೆ. ಬೆಂಗಳೂರಿನಾದ್ಯಂತ ಆ ಪತ್ರಿಕೆ ಎಲ್ಲ ಕಡೆ ಸಿಗುತ್ತೆ, ಅದೆಲ್ಲ ಸುಟ್ಟು ಸುಟ್ಟು ಹಾಕ್ತಾ ಇದ್ದಾರೆ. ಮತ್ತೆ ಅಮಿತಾಬ್ ಬಚ್ಚನ್ ಅವರ ಪೋಸ್ಟರ್ ಎಲ್ಲಿ ಕಾಣುತ್ತೆ, ಅವರ ಬ್ಯಾನರ್ ಎಲ್ಲಿ ಕಾಣುತ್ತೆ, ಎಲ್ಲ ಕಿತ್ತು ಕಿತ್ತು ಹರಿದು ಬಿಸಾಕ್ತಾ ಇದ್ದಾರೆ. ಒಂದ್ ಕಡೆ ಅಮಿತಾಬ್ ಬಚ್ಚನ್ ಬ್ಯಾನರ್ ಕಿತ್ತಾಕ್ತಾರೆ, ಒಂದ್ ಕಡೆ ಪೋಸ್ಟರ್ ಕಿತ್ತಾಕ್ತಾರೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಅಭಿಮಾನಿಗಳ ಆರ್ಭಟ ಹೆಂಗಿರತ್ತೆ ಅಂದ್ರೆ ಅಮಿತಾಬ್ ಬಚ್ಚನ್ ಅವರಿಗೆ ಎಲ್ಲ ವಿಷಯ ಗೊತ್ತಾಗತ್ತೆ. ಬ್ಯಾನರ್ ಎರಿತಾ ಇರೋದು, ಪೋಸ್ಟರ್ ಕಿತ್ತಾಕ್ತಾ ಇರೋದು, ಮತ್ತೆ ಆ ಯಾವುದೇ ಅಮಿತಾಬ್ ಬಚ್ಚನ್ ಅವರು ಯಾವುದೇ ಚಿತ್ರವನ್ನು ಬಿಡುಗಡೆ ಆಗದೆ ಇರೋ ಥರ ಮಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಅಣ್ಣವರ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಏನ ಸ್ಟೇಟ್ಮೆಂಟು? ಕನ್ನಡದ ಉಳಿವಿಗಾಗಿ, ಕನ್ನಡದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಮಿನಿ ಹಿಟ್ಲರ್ಗಳಾಗಲೇಬೇಕು ಅಂತ ಹೇಳಿಕೆ ಕೊಡ್ತಾರೆ. ಇದು ಕೊಟ್ಟ ಮೇಲೆ ಅಭಿಮಾನಿಗಳಿಗೆ ಇನ್ನೂ ಒಂಥರ ಅಬ್ದೂಟ, ಎಲ್ಲ ಕಡೆ ಗಲಾಟೆ ಜೋರಾಗತ್ತೆ. ಅಮಿತಾಬ್ ಬಚ್ಚನ್ ಅವರ ಯಾವುದೇ ಚಿತ್ರ ಸಹ ಬಿಡುಗಡೆ ಮಾಡಬಾರ್ದು ಅಂತ ನಿರ್ಧಾರವನ್ನು ತಗೊಂಡ್ಬಿಡ್ತಾರೆ. ಈ ನಿರ್ಧಾರ ತಗೊಂಡ್ರ ಮೇಲೆ ಅಮಿತಾಬ್ ಬಚ್ಚನ್ ಅವರಿಗೆ ಬೆಚ್ಚ ಬಿದ್ದೋಗ್ಬಿಡ್ತಾರೆ. ಅಯ್ಯೋ ಏನಪ್ಪ ಇದು, ಅಮಿತಾಬ್ ಬಚ್ಚನ್ ಏನಪ್ಪ ನನ್ನ ಪಿಕ್ಚರ್ನ ಬೆಂಗಳೂರಲ್ಲಿ ಯಾವುದೇ ಥಿಯೇಟ್ರಲ್ಲೂ ರಿಲೀಸ್ ಮಾಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾರಲ್ಲ, ಏನು ಮಾಡೋದು ಏನು ಮಾಡೋದು ಅಂದ್ಬಿಟ್ಟು ಇದ್ದಾಗ ಅಮಿತಾಬ್ ಬಚ್ಚನ್ ಅವರ ಆತ್ಮೀಯ ಗೆಳೆಯ ಸೋಮನಾಥ್ ಅಂತ. ಈ ಸೋಮನಾಥ್ ಯಾರು ಗೊತ್ತಾ ನಿಮಗೆ? ನಮ್ಮ ಕನ್ನಡದ ಹಿರಿಯ ನಟ ಶಿವರಾಮ್ ಇಲ್ವಾ, ಅವರು ಸೋ ಸೋದರ, ಅವರ ಅಣ್ಣ ರಾಶಿ ಸೋ ಬ್ರದರ್ಸ್ ಅಂತ ಬರುತ್ತೆ. ಈ ರಾಮನಾಥ್ ಸೋಮನಾಥ್ ಅಂತ ಅವ್ರ ಹೆಸರು. ರಾಮನಾಥ್ ಅಂತ ಏನೋ ಮುಂದಕ್ಕೆ ಬಂದು ಸೋಮನಾಥ್ ಅಂತ ಏನೋ ಬರುತ್ತೆ ಅವ್ರ ಹೆಸರು. ಅವರು ಮತ್ತೆ ಶಿವರಾಮ್ ಅವರು ಅಣ್ಣ ತಮ್ಮಂದಿರು. ಅವರು ಅಮಿತಾಬ್ ಬಚ್ಚನ್ ಅವರಿಗೆ ಸ್ವಲ್ಪ ಆಪ್ತ. ಯಾಕಂದ್ರೆ ಅವರು ಕೆಲವು ಹಿಂದಿ ಚಿತ್ರಗಳನ್ನ ನಿರ್ದೇಶನ ಮತ್ತು ನಿರ್ಮಾಣ ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್ ಅವರಿಗೆ ಆತ್ಮ ಆತ್ಮೀಯ ಗೆಳೆಯರಾಗಿದ್ದರಿಂದ ಅಮಿತಾಬ್ ಬಚ್ಚನ್ ಅವರು ರಾಮನಾಥ್ ಅವ್ರ ಹತ್ರ ಕೇಳ್ತಾರೆ, ಏನಿದು, ಏನು ಘಟನೆ ಇದು, ಈ ಥರ ಮಾಡ್ತಾ ಇದ್ದಾರೆ, ಏನು ಎತ್ತಲ್ಲ ಅಂತ ವಿಚಾರಿಸಿದಾಗ ಆಗ ಅವ್ರು ಹೇಳ್ತಾರೆ, ನೀವಿಲ್ಲ ಈ ಥರ ಪತ್ರಿಕೆಯಲ್ಲಿ ಬಂತಲ್ಲ, ಇದರ ವಿರುದ್ಧವಾಗಿ ಅಭಿಮಾನಿಗಳು ಗಲಾಟೆ ಮಾಡ್ತಾ ಇದ್ದಾರೆ, ನೀವು ಮೊದಲು ಹೋಗಿ ರಾಜ್ಕುಮಾರ್ ಅವ್ರ ಹತ್ರ ಕ್ಷಮೆ ಕೇಳಿ, ಕನ್ನಡಿಗರ ಹತ್ರ ಕ್ಷಮೆ ಕೇಳಿ, ಇಲ್ಲಾಂದ್ರೆ ನಿಮ್ಮ ಯಾವ ಚಿತ್ರ ಬೆಂಗಳೂರಲ್ಲಿ ಬಿಡುಗಡೆ ಆಗಲ್ಲ. ಯಾಕಂದ್ರೆ ರಾಜ್ಕುಮಾರ್ ಒಂದು ಕರ್ನಾಟಕದ ಆಸ್ತಿ, ಅವ್ರ ಬಗ್ಗೆ ನೀವು ಮಾತಾಡಬಾರ್ದಿತ್ತು, ಆ ಪತ್ರಿಕೆಯಲ್ಲಿ ಆ ಥರ ಬರಬಾರ್ದಿತ್ತು. ರಾಜ್ಕುಮಾರ್ ಅವರು ಆ ಥರ ವ್ಯಕ್ತಿನೇ ಅಲ್ಲ, ಮಿನಿ ಹಿಟ್ಲರ್ ರೀತಿ ಅಲ್ಲ, ಅವರು ಒಂದು ಅದ್ಭುತವಾದ ವ್ಯಕ್ತಿ, ಅವ್ರ ಸ್ನೇಹ ನಿಮಗೆ ಮುಖ್ಯ ಅಂತ ಅಣ್ಣವ್ರ ಬಗ್ಗೆ ತುಂಬಾ ಹೊಗಳ್ಬಿಟ್ಟು ಶಿವರಾಮ್ ಅವ್ರ ಅಣ್ಣ ಹೇಳ್ತಾರೆ. ಆಗ ಅಮಿತಾಬ್ ಬಚ್ಚನ್ ಅವರಿಗೆ ಓ ಹೌದಾ, ಏನಿದು ಅಂತೆಲ್ಲ ವಿಚಾರಣೆ ಮಾಡಿ ಅವರು ಸ್ವತಃ ಅವರೇ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಅಣ್ಣವರ ಭಕ್ತ ಪ್ರಹ್ಲಾದ ಶೂಟಿಂಗ್ ಚಿತ್ರ ಚಿತ್ರದ ಶೂಟಿಂಗ್ ನಡೀತಾ ಇರ್ತದೆ. ಆ ಶೂಟಿಂಗ್ ಸ್ಥಳಕ್ಕೆ ಹೋಗ್ತಾರೆ. ನೇರವಾಗಿ ಹೋಗಿ ಅಣ್ಣವ್ರನ್ನ ಭೇಟಿಯಾಗಿ ಅಣ್ಣವ್ರನ್ನ ಭೇಟಿಯಾಗಿ ಒಂದು ಸ್ವಲ್ಪ ಹೊತ್ತು ಅಣ್ಣವ್ರ ಜೊತೆ ಮಾತಾಡಿ ಅಣ್ಣವ್ರ ಹತ್ರ ಅವರು ಕ್ಷಮೆ ಕೇಳ್ತಾರೆ. ಆ ಪೇಪರಲ್ಲಿ ಪತ್ರಿಕೆಯಲ್ಲಿ ಬಂದಂಥ ವರದಿ ನಾನು ಮಾಡಿಸಿಲ್ಲ, ಅದು ಆ ಪತ್ರಿಕೆಯವರು, ಅದರಿಂದ ಏನಾದ್ರು ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತೇಳಿ ಅಣ್ಣವ್ರ ಹತ್ರ ಕ್ಷಮೆ ಕೇಳಿ ಅಮಿತಾಬ್ ಬಚ್ಚನ್ ಈ ಒಂದು ವಿವಾದಕ್ಕೆ ತೆರೆ ಎಳಿತಾರೆ. ನೋಡಿ ಅಭಿಮಾನಿಗಳು, ಆಗಿನ ಕಾಲದಲ್ಲಿದ್ದಂಥ ಅಭಿಮಾನಿಗಳ ತಾಕತ್ತು, ಅಣ್ಣವರ ತಾಕತ್ತು ಹೇಗಿತ್ತು ಅಂತ. ಅವತ್ತೇನಾರ ಅಭಿಮಾನಿಗಳು ಸುಮ್ಮನೆ ಇದ್ಬಿಟ್ಟಿದ್ರೆ, ಅಣ್ಣವರು ಸಹ ಸುಮ್ಮನೆ ಇದ್ಬಿಟ್ಟಿದ್ರೆ, ಆ ಪತ್ರಿಕೆಯಲ್ಲಿ ಇನ್ನು ಏನೇನು ಬರ್ದಿರೋರು ಅಣ್ಣವ್ರ ಬಗ್ಗೆ. ಅವತ್ತು ಅಣ್ಣವರು ಗಲಾಟೆ ಮಾಡಿದ್ಕೆ, ಅಣ್ಣವ್ರ ಅಭಿಮಾನಿಗಳು ಗಲಾಟೆ ಮಾಡಿದ್ಕೇನೆ ಆ ಪತ್ರಿಕೆ ಬೆದರ್ಬಿಡ್ತು. ಆ ಪತ್ರಿಕೆ ಬೆದರಿದ್ದಲ್ಲದೆ ಆ ಪತ್ರಿಕೆ ಏನಪ್ಪ ಮಾಲೀಕತ್ವದಲ್ಲಿ, ಅಂದರೆ ಕೆಲವೊಂದು ಇದರಲ್ಲಿ ಪಾರ್ಟ್ನರ್ಶಿಪ್ ಇರುತ್ತೆ ಪತ್ರಿಕೆಗಳಲ್ಲಿ. ಹಾಗೆ ಇವರ ಗ್ರೇಡ್ ಟ್ರೇಡ್ ಗ್ರೇಡ್ ಗ್ರೇಡ್ ಅನ್ನೋ ಒಂದು ಪತ್ರಿಕೆಯಲ್ಲಿ ಅಮಿತಾಬ್ ಬಚ್ಚನ್ ಅವರು ಸಹ ಪಾಲುದಾರ ಇದ್ದಾರೆ. ಅವರು ಒನ್ ಆಫ್ the partner ಆ ಪತ್ರಿಕೆಗೆ. ಆ ಪತ್ರಿಕೆ ಸಹ ಅಮಿತಾಬ್ ಬಚ್ಚನ್ ಅವರ ಸಂಬಂಧಿಕರದೇನೋ ಆ ಪತ್ರಿಕೆ. ಆ ಪತ್ರಿಕೆಯನ್ನು ಬೆಚ್ಚಬಿತ್ತು ಮತ್ತು ಅಮಿತಾಬ್ ಬಚ್ಚನ್ ಅವರು ಸಹ ಬೆಚ್ಚಬಿದ್ರು. ಈ ಅಣ್ಣವರ ಗತ್ತು ಮತ್ತು ಅಣ್ಣವರ ಅಭಿಮಾನಿಗಳ ಗತ್ತು ನೋಡಿ ಆ ಎರಡೂ ಪತ್ರಿಕೆ ಮತ್ತು ಅಮಿತಾಬ್ ಬಚ್ಚನ್ ಅವರು ಬೆಚ್ಚಿಬಿದ್ದು ಬೆಂಗಳೂರಿಗೆ ಬಂದು ಅಮಿತಾಬ್ ಬಚ್ಚನ್ ಅವರು ಅಣ್ಣವರ ಬಳಿ ಕ್ಷಮೆ ಕೇಳಿದರು. ನೋಡಿ ಅಣ್ಣವರ ತಾಕತ್ತು ಗತ್ತು ಹೇಗಿತ್ತು ಅಂತ. ಆಮೇಲೆ ಆ ವಿವಾದಕ್ಕೆ ತಲೆ ಎಳೆದ್ರು. ಅಮಿತಾಬ್ ಬಚ್ಚನ್ ಅವರು ಮತ್ತೆ ಡೆಲ್ಲಿಗೆ ಹೋದರು. ಅಣ್ಣವರು ಆರಾಮಾದರು, ಅಭಿಮಾನಿಗಳು ಸಹ ಆರಾಮಾದರು. ಆ ನಂತರ ಅಮಿತಾಬ್ ಬಚ್ಚನ್ ಅವರ ಚಿತ್ರ ಒಂದೊಂದೇ ಬೆಂಗಳೂರಲ್ಲಿ ರಿಲೀಸ್ ಆಗಿ ತೊಡಗಿತು. ಬನ್ನಿ ಕನ್ನಡಿಗರೇ, ಇನ್ನ ಅಣ್ಣವ್ರ ಬಗ್ಗೆ ಹೀಗೆ ಕೆಲವು ವಿಷಯಗಳನ್ನ ಹಾಕ್ತಾ ಇರ್ತೀನಿ. ಕನ್ನಡ ನಾಡು ನುಡಿಯ ಬಗ್ಗೆ ವಿಷಯನ ಹಾಕ್ತಾ ಇರ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ, ನಾನು ಅದನ್ನು ತಗೊತೀನಿ. ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ, ಈಗ ಜ್ಞಾಪನ ಬಂತು ನೋಡಿ. ಹಾಲು ಜೇನು ಚಿತ್ರ ಬಿಡುಗಡೆ ಆದಾಗ ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ಕಟೌಟು, ಎಂಬತ್ತಡಿ ಕಟೌಟು, ಅಣ್ಣವರು ಬ್ಯಾಗ್ ಹಿಡ್ಕೊಂಡು ನಿಂತಿದ್ದು. ಈ ದಾಖಲೆ ಇನ್ನು ಲಕ್ಷ ಲಕ್ಷ ವರ್ಷ ಹೋದರೂ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದು ಆ ದಾಖಲೆ? ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ಹಾಲು ಮತ್ತು ಜೇನು, ಹಾಲು ಮತ್ತು ಜೇನನ್ನ ಮಿಕ್ಸ್ ಮಾಡಿ, ಹಾಲು ಮತ್ತು ಜೇನನ್ನ ಮಿಕ್ಸ್ ಮಾಡಿ ಕಟೌಟನಲ್ಲಿ ಅಭಿಷೇಕ ಮಾಡಿದರು. ಹಾಲು ಮತ್ತು ಜೇನನ್ನ ಮಿಕ್ಸ್ ಮಾಡಿ ಕಟೌಟ್ನಲ್ಲಿ ಅಭಿಷೇಕ ಮಾಡಿದರು. ಕಟೌಟ್ನಲ್ಲಿ ಮಾಡಿದ ಅಭಿಷೇಕ ಹರಿದು ಕೆಳಗೆ ಹರ್ಕೊಂಡು ಹೋಗಿತ್ತು. ಅದು ಸುಮಾರು ಎರಡು ಕಿಲೋಮೀಟರ್ ದೂರ ಹರ್ಕೊಂಡು ಹೋಗಿತ್ತು. ಹಾಲು ಜೇನು ಮಿಕ್ಸ್ ಮಾಡಿ ಎರಡು ಕಿಲೋಮೀಟರ್ ಹರ್ಕೊಂಡು ಹೋಗೋ ಥರ ಒಯ್ಯೋದಂದ್ರೆ ಏನು ಸುಮ್ಮನೆನಾ? ಅದು ಅಭಿಮಾನಿಗಳ ಗತ್ತು ರೀ. ಸ್ವತಃ ಆಮೇಲೆ ಇದು ವಿಷಯ ಅಣ್ಣವ್ರಿಗೆ ಗೊತ್ತಾಗಿ ಅಣ್ಣವರು ದಯವಿಟ್ಟು ಈ ಥರ ಹಾಲಿನ ಅಭಿಷೇಕ ಮಾಡಬೇಡಿ, ಇದೇ ಹಾಲನ್ನ ಯಾರಿಗಾರ ಬಡವ್ರಿಗೆ ಕೊಡಿ ಅಂತ ಹೇಳಿದ್ರು. ಆನಂತರ ಅಭಿಮಾನಿಗಳು ಮುಂದಿನ ಎಲ್ಲ ಚಿತ್ರಗಳಲ್ಲೂ ಹಾಲಿನ ಅಭಿಷೇಕನ ನಿಲ್ಲಿಸಿ ಆ ಹಾಲನ್ನ ಬಡವರಿಗೆ ಹಂಚೋ ಕಾರ್ಯಕ್ರಮನ ಮಾಡಿದ್ರು. ಎರಡು ಕಿಲೋಮೀಟರ್ ಒಂದು ಹಾಲು ಮತ್ತು ಜೇನು ಹರ್ಕೊಂಡು ಹೋಗಿತ್ತಂದ್ರೆ ಎಷ್ಟು ಹಾಲು ಇದ್ದಿದ್ರು, ಎಷ್ಟು ಜೇನು ಹಾಕಿದ್ರು ಯೋಚನೆ ಮಾಡಿ. ಬನ್ನಿ ಸ್ನೇಹಿತರೆ, ಅಣ್ಣವ್ರ ಬಗ್ಗೆ ಹೀಗೆ ವಿಷಯಗಳನ್ನ ಹಾಕ್ತಾ ಇರ್ತೀನಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಅಭಿಪ್ರಾಯ ಇದ್ರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.